ನಮಸ್ಕಾರ ವೀಕ್ಷಕರೇ. ನೀವು ತುಂಬ ಪ್ರೀತಿಸ್ತಾ ಇದ್ದ ವ್ಯಕ್ತಿ ಈಗ ನಿಮ್ಮನ್ನು ಅಷ್ಟು ಪ್ರೀತಿಸ್ತಾ ಇಲ್ಲ. ಆ ವ್ಯಕ್ತಿಯ ಪ್ರೀತಿಯನ್ನು ಹೇಗೆ ಆಕರ್ಷಣೆ ಮಾಡೋದು? ಆ ವ್ಯಕ್ತಿ ಮೊದಲ ಥರನೇ ನನ್ನ ಮುದ್ದು ಮುದ್ದಾಗಿ ಟ್ರೀಟ್ ಮಾಡಬೇಕು, ಇದು ಸಾಧ್ಯ ಇದೆಯಾ? ನಮ್ಮ ನಡುವೆ ಪ್ರೀತಿ ಸತ್ತು ಹೋಗಿದೆಯಾ? ಇಲ್ಲ, ನಾನು ಅದನ್ನು ಬಿಟ್ಕೊಡೋಕೆ ರೆಡಿ ಇಲ್ಲ, ಇದು ಹೇಗಾದರೂ ಸರಿ ಹೋಗಬೇಕು, ಈ ಥರದ್ದೆಲ್ಲ ಆಸೆ ಇರೋ ಎಷ್ಟೋ ಒಂದು ಭಾವನೆಗಳು ನಿಮ್ಮಲ್ಲಿರಬಹುದು. ಇದು ಯಾವ ಸಂಬಂಧದ ನಡುವೆ ಆದರೂ ಬರಬಹುದು. ಅಮ್ಮ ಮಕ್ಕಳ ನಡುವೆ ಇರಬಹುದು, ಗಂಡ ಹೆಂಡತಿಯ ನಡುವೆ ಇರಬಹುದು, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ನಡುವೆ ಇರಬಹುದು ಇತ್ಯಾದಿ. ಆದರೆ ಎಷ್ಟೋ ಸಾರಿ ಈ ಒಂದು ವಿಚಾರವನ್ನು ಸ್ವಲ್ಪ ಮೆಚೂರ್ಡಾಗಿ ನಾವು ಖಂಡಿತ ಯೋಚನೆ ಮಾಡಲೇಬೇಕು. ಅಂದರೆ ಆ ಥರ ಅವ್ರು ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ ಅಂದರೂ ಫೋರ್ಸ್ಫುಲ್ಲಾಗಿ ಅವ್ರು ನನ್ನ ಪ್ರೀತಿಸಲೇಬೇಕು ಅಂತ ನಿಮ್ಮ ಮೈಂಡನ್ನು ಅಷ್ಟೊಂದು Stress ಗೆ ಒಳಗೆ ಮಾಡೋದು ಸೂಕ್ತನಾ? ಫೋರ್ಸ್ ಮೂಲಕ ನೀವು ಪಡೆಯುವಂಥ ಪ್ರೀತಿಗೆ ನಿಜವಾಗ್ಲೂ ಅಷ್ಟು ವ್ಯಾಲ್ಯೂ ಇರುತ್ತಾ ಅಂತ. ಅದಾಗ್ಯೂ ಕೂಡ ಈ ವಿಡಿಯೋಲಿ ನಾನು ಎಷ್ಟೋ ಸಾರಿ ಕೆಲವು ಸಂಬಂಧಗಳಲ್ಲಿ ಅದನ್ನು ಹೀಲ್ ಮಾಡ್ಕೊಳ್ಬೇಕು ಅಂತ ನಮಗೆ ಡೀಪ್ ಇನ್ಸೈಡ್ ಅನಿಸುತ್ತೆ. ಪೇರೆಂಟ್ಸ್ ಮತ್ತು ಚಿಲ್ಡ್ರನ್ ಇರಬಹುದು, ಗಂಡ ಹೆಂಡತಿದಿರ್ಬೋದು, ಅಂದರೆ ಅವರಿಂದ ಸಪ್ರೇಟ್ ಆಗೋಷ್ಟು ನಮ್ಮ ಸಂಬಂಧ ಹಾಳಾಗಿಲ್ಲ. ಆದರೆ ಅದರಲ್ಲಿ ಒಂದು ಆ ಸಾರ ಏನಿದೆ, ಆ ಫನ್ ಏನಿದೆ, ಆ ಎಸೆನ್ಸ್ ಏನಿದೆ, ಆ ಜಾಯ್ ಏನಿದೆ, ಅದು ಕಮ್ಮಿ ಆಗ್ತಾ ಇರೋದ್ರಿಂದ ಅದನ್ನು ಬೆಟರ್ ಮಾಡ್ಕೊಳ್ಬೇಕು ಅನ್ನೋ ಕ್ಲಾರಿಟಿ ಅಂತೂ ಖಂಡಿತ ಇರುತ್ತೆ. ಆ ಥರದ ಸಂದರ್ಭದಲ್ಲಿ ನಾನು ಈಗ ನಿಮಗೆ ಗೈಡ್ ಮಾಡುವಂಥ ಮೆಡಿಟೇಷನ್ ವಿಜುವಲ್ ಮೂಲಕ ಅದನ್ನು ನಿಮ್ಮ ಒಂದು ನಿರ್ದಿಷ್ಟವಾದ ಸಂಬಂಧ, ಅವ್ರು ನಿಮ್ಮ ಗಂಡ ಇರ್ಬೋದು, ನಿಮ್ಮ ಎದುರುಗಡೆ ನಿಮ್ಮ ಅಮ್ಮ ಇರಬಹುದು, ತಂದೆ ಇರ್ಬೋದು, ಮಗಳಿರ್ಬೋದು, ಮಗ ಇರ್ಬೋದು, ವಿಜುವಲೈಸ್ ಮಾಡ್ಕೊಳ್ತಾ ಪರಸ್ಪರ ಹೃದಯದಿಂದ ಹೃದಯಕ್ಕೆ, ಆತ್ಮದಿಂದ ಆತ್ಮಕ್ಕೆ ಆ ಒಂದು ಕ್ಲೆನ್ಸಿಂಗ್, ಆ ಒಂದು Energy ಎಕ್ಸ್ಚೇಂಜ್, ಆ ಒಂದು ಹೀಲಿಂಗಿನ ಮೂಲಕ ನಿಮ್ಮ ಸಂಬಂಧ ದಿನೇ ದಿನೇ ಬೆಟರ್ ಆಗ್ತಾ ಇರೋ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಈ ಒಂದು ಚಮತ್ಕಾರಿಯುತವಾದಂತಹ ಕ್ರಿಯೆಯ ಮೂಲಕ ಹೇಗೆ ಅದ್ಭುತವಾಗಿ ಆ ಸಂಬಂಧದಲ್ಲೂ ಚೇತರಿಕೆ ಆಗೋಕ್ಕೆ ಶುರುವಾಗ್ತಾ, ನಿಮ್ಮಲ್ಲೂ ಕೂಡ ಆ ಸಂಬಂಧಕ್ಕೆ ಸಂಬಂಧಪಟ್ಟ ಆ ಒಂದು ಮೀನಿಂಗ್ ಏನಿದೆ ಅದು ಮೈಂಡಲ್ಲಿ ಬೆಟರ್ ಆಗಿ ಕ್ರಿಯೇಟ್ ಆಗೋಕ್ಕೆ ಶುರುವಾಗತ್ತೆ. ಆ್ಯಂಡ್ ಆ ಎಕ್ಸ್ಪೀರಿಯನ್ಸ್ ಆಫ್ ಲವನ್ನು ನಾವು ಫಸ್ಟ್ ಮೆಂಟಲಿ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಆಮೇಲೆ ಅವರು ಹೊರಗಡೆ ಫಿಸಿಕಲ್ ಲೆವೆಲಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಪ್ರೀತಿ ಕೊಟ್ಟರು ಅದನ್ನು ಮ್ಯಾನೇಜ್ ಮಾಡುವಂತಹ ಒಂದು ಅನ್ಕಂಡೀಷ್ನಲ್ ಲವ್ ಎಕ್ಸ್ಪೀರಿಯನ್ಸ್ ನಮ್ಮಲ್ಲಿ ಜಾಗೃತ ಆಗುತ್ತೆ. ಆ್ಯಂಡ್ ಆ ಉದ್ದೇಶಕ್ಕೇ ಈ ಎಲ್ಲ ಚಾಲೆಂಜಸ್ನ ನಾವು ಸಂಬಂಧದಲ್ಲಿ ಹಾಕ್ಕೊಂಡು ಬಂದಿರ್ತೀವಿ ಕೂಡ. ಸೊ ಬನ್ನಿ ಈ ಒಂದು ಗೈಡೆಡ್ ಮೆಡಿಟೇಷನ್ನ ಮಾಡೋಣ. ಆ್ಯಂಡ್ ಎಸ್, ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಆಪ್ತರ ಜೊತೆ ಹಂಚ್ಕೊಳ್ಳಿ. ಯಾರಿಗೆ ತಾನೇ ತಮ್ಮ ತಮ್ಮ ಹತ್ತಿರದಲ್ಲಿರೋ ತಾವು ತಾವು ಪ್ರೀತಿಸುವಂಥ ವ್ಯಕ್ತಿ ಹೆಚ್ಚು ಪ್ರೀತಿಸಬೇಕು, ಸಂಬಂಧ ಚೆನ್ನಾಗಿರಬೇಕು ಅಂತ ಆಸೆ ಇರೋಲ್ಲ ಅಲ್ವಾ? ಆ್ಯಂಡ್ ಎಸ್, ಕಮೆಂಟ್ ಬಾಕ್ಸಲ್ಲಿ ನೀವು ಯಾವ ವ್ಯಕ್ತಿಯ ಜೊತೆಯಲ್ಲಿನ ಸಂಬಂಧವನ್ನು ಬೆಟರ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಮೆನ್ಷನ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸಾಮೂಹಿಕವಾಗಿ ಈ ಒಂದು ಗೈಡೆಡ್ ಮೆಡಿಟೇಷನ್ ಮಾಡೋಣ.
ಆರಾಮವಾದ ಭಂಗಿಯಲ್ಲಿ ಕುಳಿತುಕೊಳ್ಳಿ. ನಿಧಾನವಾಗಿ ಮೃದುವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ.
ಈಗ ಒಂದು ವಿಶಾಲವಾದ ಸುಂದರವಾದ ಸ್ಥಳದಲ್ಲಿ ನಿಮ್ಮ ಎದುರಿಗೆ ನೀವು ಸಂಬಂಧವನ್ನು ಸುಧಾರಿಸಲು ಇಚ್ಛಿಸುವ ವ್ಯಕ್ತಿಯನ್ನು ಮಾನಸಿಕವಾಗಿ ಕಲ್ಪಿಸಿಕೊಳ್ಳಿ. ಆ ವ್ಯಕ್ತಿಯು ಸಮಾಧಾನಕರವಾಗಿ ಸುಂದರವಾದ ಮುಗುಳ್ನಗೆಯಿಂದ ನಿಮ್ಮ ಕಡೆ ನೋಡುತ್ತಿರುವ ಹಾಗೆ ಮಾನಸಿಕವಾಗಿ ಕಲ್ಪಿಸಿಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಹೃದಯದ ಕಡೆಗೆ ವರ್ಗಾಯಿಸಿ. ನಿಮ್ಮ ಹೃದಯದಲ್ಲಿ ಪ್ರಕಾಶಮಾನವಾದ ಪ್ರೀತಿಯ ಬೆಳಕು ಹೊಳೆಯುತ್ತಿರುವ ಹಾಗೆ ಭಾವಿಸಿ. ಈ ಬೆಳಕು ನಿಮ್ಮ ಹೃದಯದ ತುಂಬ ಆವರಿಸಿದ್ದು ನಿಮ್ಮನ್ನು ಸಂಪೂರ್ಣವಾಗಿ ಪ್ರೀತಿಯ ಭಾವನೆಯಲ್ಲಿ ಮುಳುಗಿಸಿದೆ. ಈ ಪ್ರೀತಿಯ ಬೆಳಕನ್ನು ಈಗ ಎದುರಿಗಿರುವ ಆ ವ್ಯಕ್ತಿಯ ಕಡೆಗೆ ನಿಷ್ಕಲ್ಮಶವಾದ ಪ್ರೀತಿಯ ಬೆಳಕಿನ ರೀತಿಯಲ್ಲಿ ಹಂಚಲು, ಹರಡಲು ಸಿದ್ಧರಾಗಿ. ಆನಂದದಿಂದ, ಸಮಾಧಾನದಲ್ಲಿ ಎದುರಿಗೆ ನಿಂತಿರುವ ಆ ವ್ಯಕ್ತಿಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ನಿಮ್ಮಿಬ್ಬರ ನಡುವೆ ಇರುವ ಆ ಸಂಬಂಧದ ಬಾಂಧವ್ಯವನ್ನು ಗೌರವದಿಂದ ಗಮನಿಸುತ್ತಾ ನಿಧಾನವಾಗಿ ಈಗ ನಿಮ್ಮ ಹೃದಯದಿಂದ ಆ ಪ್ರಕಾಶಮಾನವಾದ ಸೌಮ್ಯವಾದ ಪ್ರೀತಿಯ ಬೆಳಕನ್ನು ಆ ವ್ಯಕ್ತಿಯ ಕಡೆಗೆ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಚೆಲ್ಲುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ನಿಮ್ಮ ಹೃದಯದಿಂದ ಆ ವ್ಯಕ್ತಿಯ ಕಡೆಗೆ ಸಂಚರಿಸುತ್ತಿರುವ ಈ ಬೆಳಕೀಗ ಆ ವ್ಯಕ್ತಿಯ ಹೃದಯವನ್ನು ಸ್ಪರ್ಶ ಮಾಡುತ್ತಿದ್ದ ಹಾಗೆ ಇನ್ನೂ ವಿಸ್ತಾರಗೊಳ್ಳುತ್ತಿರುವ ಹಾಗೆ ಭಾವಿಸಿ. ಈ ಬೆಳಕಿನ ಸಂಪರ್ಕದಿಂದ ಆತ್ಮದಿಂದ ಆತ್ಮಕ್ಕೆ ನಿಮ್ಮಿಬ್ಬರ ನಡುವೆ ಸ್ಥಾಪನೆಯಾಗುತ್ತಿರುವ ಈ ಅರಿವು, ಪ್ರೀತಿ ಮತ್ತು ಜ್ಞಾನ ಯಾವುದೇ ನಿರ್ಬಂಧನಗಳಿಲ್ಲದೆ, ಸ್ವಾರ್ಥವಿಲ್ಲದೆ, ಅಸಂಬದ್ಧವಾದ ಅಪೇಕ್ಷೆಗಳಿಲ್ಲದೆ ನಿಷ್ಕಲ್ಮಶವಾದ ಪವಿತ್ರವಾದ ಪ್ರೀತಿಯ ರೀತಿ ಹರಡುತ್ತಿದೆ. ಈಗ ನಿಧಾನವಾಗಿ ಆ ವ್ಯಕ್ತಿಯಿಂದಲೂ ಸಹ ಈ ಸುಂದರವಾದ ಬೆಳಕು ಅವರ ಹೃದಯದಿಂದ ನಿಮ್ಮ ಹೃದಯದ ಕಡೆಗೆ ಹಿಂದಿರುಗಿ ಬರುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಈ ಆನಂದದ ಅನುಭವದಲ್ಲಿ ಈ ಬೆಳಕು ಇನ್ನೂ ಬಲವಾಗಿ ವಿಸ್ತಾರವಾಗಿ ಎಲ್ಲೆಡೆ ಹರಡುತ್ತಿದೆ.
ಈ ಬೆಳಕು ನಿಮ್ಮಿಬ್ಬರ ನಡುವೆ ಪರಸ್ಪರವಾಗಿ ಆಳವಾದ ನಂಬಿಕೆ, ಪ್ರಾಮಾಣಿಕತೆ, ವಾತ್ಸಲ್ಯ, ಮಮತೆ ಮತ್ತು ಪ್ರಬುದ್ಧವಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಅರಿವನ್ನು ಅನುಭವಿಸುತ್ತಿರುವ ಭಾವನೆಯನ್ನು ನಿಮಗೆ ನೀಡುತ್ತಿದೆ. ಎರಡು ಹೃದಯಗಳು ಪ್ರಕಾಶಮಾನವಾದ ಬೆಳಕನ್ನು ಹರಡುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ನೀವಿಬ್ಬರೂ ಈಗ ನಿಮ್ಮ ನಿಮ್ಮ ಜೀವನದಲ್ಲಿ ಒಬ್ಬರೊಂದಿಗೊಬ್ಬರು ಶಾಂತಿಯುತವಾದ ನಿಷ್ಕಲ್ಮಶವಾದ ಪ್ರೀತಿಯನ್ನು, ಪವಿತ್ರವಾದ ಸಂಬಂಧವನ್ನು ಅನುಭವಿಸುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ನಿಧಾನವಾಗಿ ಈಗ ಆ ವ್ಯಕ್ತಿಗೆ ಮಾನಸಿಕವಾಗಿ ಹೃದಯದಿಂದ ಹೃದಯವು, ಆತ್ಮದಿಂದ ಆತ್ಮವು ಮಾತನಾಡುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ನಮ್ಮಿಬ್ಬರ ನಡುವೆ ಪ್ರೀತಿಯ ಬೆಳಕಿನ ಈ ಧಾರೆಯು ನಿರಂತರವಾಗಿ ಹರಿಯುತ್ತದೆ. ದಿನೇ ದಿನೇ ಇದು ಇನ್ನೂ ಶಕ್ತಿಯುತಗೊಳ್ಳುತ್ತದೆ ಹಾಗೂ ನಮ್ಮಿಬ್ಬರ ನಡುವೆ ಹರಿಯುತ್ತಿರುವ ಈ ಪ್ರೀತಿಯ ಬಗ್ಗೆ ನನಗೆ ಅಪಾರವಾದ ಗೌರವವಿದೆ, ಧನ್ಯತಾ ಮನೋಭಾವನೆ ಇದೆ ಎಂದು ಸ್ಪಷ್ಟವಾಗಿ ನಿಮ್ಮ ಹೃದಯದಿಂದ ಆ ವ್ಯಕ್ತಿಯ ಹೃದಯಕ್ಕೆ ಸಂದೇಶವನ್ನು ತಲುಪಿಸುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ನಮ್ಮಿಬ್ಬರ ಬಾಂಧವ್ಯವು ಈ ಪ್ರೀತಿಯ ಬೆಳಕಿನ ಆಶೀರ್ವಾದದಲ್ಲಿ ದಿನೇ ದಿನೇ ಹೆಚ್ಚು ಶಾಂತಿ ಮತ್ತು ಸೌಹಾರ್ದತೆಯಿಂದ ಬೆಳೆಯಲಿ ಎಂದು ಆಶೀರ್ವದಿಸಿ. ಈ ಪ್ರೀತಿಯ ಬೆಳಕಿನಲ್ಲಿ ನೀವಿಬ್ಬರೂ ಆನಂದದಿಂದ ಇರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟದ ಕಡೆಗೆ ವರ್ಗಾಯಿಸಿ. ನಿಮ್ಮ ಎದೆಯ ಭಾಗದಲ್ಲಿ ಆಳವಾದ ಶಾಂತಿಯನ್ನು ಅನುಭವಿಸುತ್ತಾ ಈ ಬೆಳಕು ನಿಮ್ಮಿಬ್ಬರ ಒಳಿತಿಗಾಗಿ ಸದಾಕಾಲ ಸಹಾಯ ಮಾಡುತ್ತದೆ ಎಂದು ನಂಬುತ್ತಾ ಸುಂದರವಾದ ಮುಗುಳುನಗೆಯಿಂದ ನೀವಿಚ್ಛಿಸಿದಾಗ ನಿಧಾನವಾಗಿ ಈ ಆಳವಾದ ಧ್ಯಾನ ಸ್ಥಿತಿಯಿಂದ ಹೊರಬನ್ನಿ.